ಆ ಸಂದರ್ಭದಲ್ಲಿ ಕಳೆದ ಇಪ್ಪತ್ಮೂರು ವರ್ಷಗಳಿಂದ ವಚನ ವಿಜಯೋತ್ಸವವನ್ನು ಬಸವ ಸೇವಾ ಪ್ರತಿಷ್ಠಾನ ಅವತ್ತು ಪ್ರಾರಂಭ ಮಾಡಿ ಇವತ್ತು ಕೂಡ ನಮ್ಮ ಸಹೋದರರನ್ನು ಮುಂದಿಸಿಕೊಂಡು ಬಂದಿರುವುದು ಇದು ಬಹುಶಃ ಸಮಾಜಕ್ಕೆ ಕೊಡುವಂತ ಅತ್ಯಂತ ದೊಡ್ಡ ಸಂದೇಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಅವತ್ತು ಇದು ಈ ಒಂದು ಬಸವ ಸೇವಾ ಪ್ರತಿಷ್ಠಾನದವರು ಇಪ್ಪತ್ಮೂರು ವರ್ಷಗಳಿಂದ ಈ ರೀತಿಯ ಕಾರ್ಯಕ್ರಮ ಇವತ್ತು ಮಾಡಿಕೊಂಡು ಜನರ ಮಧ್ಯೆ ಜನಜಾಗೃತಿ ಮೂಡಿಸಿಕೊಂಡು ಈಶ್ವರ ಖಂಡ್ರೆ ಅವರಿಗೆ ಮತ್ತು ಅವರ ಬಹುಶಃ ಅವರ ತಂದೆಯನ್ನು ಯಾವಾಗಲೂ ಗೌರವಿಸುವಂಥದ್ದು. ಆವತ್ತಿನ ಕಾಲದಲ್ಲಿ ಕೂಡ ಬಸವ ತತ್ವ ಮತ್ತು ಬಸವಣ್ಣನ ಹಲವಾರು ವಿಚಾರಗಳಿಗೆ ದೊಡ್ಡ ಮಟ್ಟದ ನೇತೃತ್ವವನ್ನು ವಹಿಸಿಕೊಂಡು ಬರುವ ಮುಂದೆ ಬಂದಂತ ಒಂದು ವ್ಯಕ್ತಿತ್ವ ಅದನ್ನೆಲ್ಲ ಇವತ್ತು ಪಾಲಿಸಿಕೊಂಡು ಬಂದ ಕಾರಣ ಬಹುಶಃ ಇವತ್ತು ಬಸವಣ್ಣನವರ ಆ ಅನುಭವ ಮಂಟಪ ಇರಲಿ, ಬಸವಣ್ಣನವರು ರಾಯಭಾರ ಮಾಡುವುದಿರಲಿ, ಇದೆಲ್ಲ ಕೂಡ ಅದು ನಿಮ್ಮೆಲ್ಲರ ಕಾರ್ಯಕ್ರಮ ದೊಡ್ಡ ಪ್ರೇರಣೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕೆ ಇಪ್ಪತ್ಮೂರು ವರ್ಷದಿಂದ ಯಾರೆಲ್ಲ ಅದಕ್ಕೆ ಶ್ರಮ ಪಟ್ಟಿದ್ದಾರೆ, ಯಾರು ಪ್ರಾರಂಭ ಮಾಡಿದ್ದಾರೆ ಅಥವಾ ಯಾರೆಲ್ಲ ಶ್ರಮ ಪಟ್ಟಿದ್ದಾರೆ ಅವನ್ನೆಲ್ಲ ಸ್ಮರಿಸಿಕೊಂಡು ಈಗ ಇದನ್ನು ಮುಂದುವರಿಸಿಕೊಂಡು ಬಂದಂತ ಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಅಕ್ಕ ಮತ್ತು ಅವರ ಸಮಿತಿಯವರಿಗೆ ನಮ್ಮ ಸಂಪೂರ್ಣವಾದ ಸಹಕಾರ ಮತ್ತು ಪ್ರೋತ್ಸಾಹ ಕೊಡುವಂತ ದೊಡ್ಡ ಮಟ್ಟದ ಜವಾಬ್ದಾರಿ ಅದು ಪ್ರತಿಯೊಬ್ಬರ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಇವತ್ತು ಸಹೋದರರಿಗೆ ಇವತ್ತು ಬಹುಶಃ ದೊಡ್ಡ ಮಟ್ಟದ ಅವಕಾಶ ಈ ಒಂದು ತಮ್ಮ ಪ್ರತಿಷ್ಠಾನ ಮುಖಾಂತರ ಸಿಗ್ತಾ ಇದೆ. ನಾವು ಕೂಡ ಯಾವಾಗಲೂ ಈ ಮಾತನ್ನು ಹೇಳ್ತಾ ಇದ್ದೇವೆ, ಭಾರತ ದೇಶ ಅಥವಾ ವಿಶ್ವವೇ ಅತ್ಯುತ್ತಮ ದೇಶವಾಗಿ ಮುಂದೆ ಹೋಗಿಸ್ಬೇಕು, ಮುಂದೆ ಹೋಗ್ಬೇಕಾದಲ್ಲಿ ನಮ್ಮ ಸಮಾಜದಲ್ಲಿರುವಂತ ಶೇಕಡ ಐವತ್ತರಷ್ಟು ಸಹೋದರರನ್ನು ನಾವು ದೂರ ಇಟ್ಟು ನಾವೇ ಮುಂದೆ ತಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಅದು ಈ ಸಮಾಜ ಮತ್ತು ದೇಶ ಮುಂದೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಸಮಾಜ ಮತ್ತು ದೇಶ ಮುಂದೆ ಹೋಗ್ಬೇಕಾದ್ರೆ ನಮ್ಮ ಸಮಾಜದ ಶೇಕಡ ಐವತ್ತರಷ್ಟು ಸಹೋದರರು ಹೆಣ್ಣು ಮಕ್ಕಳು ಯಾರಿದ್ದಾರ ಅವ್ರಿಗೆ ಸಮಾನತೆ ಅವಕಾಶ ಮಾಡಿಕೊಟ್ಟಾಗ ಮಾತ್ರ ಈ ಸಮಾಜ ಮತ್ತು ದೇಶ ಸಮಾಜ ಮುಖ್ಯವಾಗಿ ಹೋಗ್ಲಿಕ್ಕೆ ಅದು ಸಾಧ್ಯವಾಗ್ತದೆ. ಇದನ್ನು ನಾವು ಈಗ ಮಾತಾಡ್ತಾ ಚರ್ಚೆ ಮಾಡ್ತಾ ಬಂದಿದ್ರು ಕೂಡ ಬಸವಣ್ಣನವರು ಅವತ್ತೇ ಒಂಬೈನೂರು ವರ್ಷಗಳ ಹಿಂದೆ ಬಹುಶಃ ಇದನ್ನು ಅದನ್ನು ಪಾಲಿಸಿಕೊಂಡು ಸಮಾಜಕ್ಕೆ ಮತ್ತು ದೇಶಕ್ಕೆ ಕೊಟ್ಟಂತ ವ್ಯಕ್ತಿತ್ವ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು.